ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ನಿಮಿತ್ತವಾಗಿ ಹುಕ್ಕೇರಿ ತಾಲೂಕಿನ ಸೋಲಾಪುರ ಗ್ರಾಮದಲ್ಲಿ ಸಾಯಂಕಾಲ ಏಳು ಗಂಟೆಗೆ ಮಾಜಿ ಸಂಸದ ರಮೇಶ್ ಕತ್ತಿ ಮತ್ತು ಮಾಜಿ ಮಂತ್ರಿ ಎಬಿ ಪಾಟೀಲ್ ಅವರ ಬೆಂಬಲಿತ ಕಾರ್ಯಕರ್ತರ ಸಮಾವೇಶ ಆಯೋಜನೆ ಮಾಡಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ನೂರಾರು ಜನ ಭಾಗಿಯಾಗಿದ್ದು, ಕಾರ್ಯಕ್ರಮದ ವೇದಿಕೆ ಮೇಲೆ ಯುವ ನಾಯಕ ವಿನಯ್ ಪಾಟೀಲ್, ಶಾಸಕ ನಿಖಿಲ್ ಕತ್ತಿ, ಪವನ ಕತ್ತಿ, ಶೀತಲ್ ಮಠಪತಿ, ಅಶೋಕ ಹಿರೇಕೋಡಿ ಸೇರಿ ಊರಿನ ಹಿರಿಯರು, ಯುವಕರು, ಮಹಿಳೆಯರು ನೂರಾರು ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು. ಗ್ರಾಮಕ್ಕೆ ಆಗಮಿಸ್ತಾ ಇದ್ದಂತೆಯೇ ನಿಖಿಲ್ ಕತ್ತಿ, ಪವನ್ ಕತ್ತಿ, ವಿನಯ್ ಪಾಟೀಲ ಮೂವರು ಸೇರಿ ಸೋಲಾಪುರ ಗ್ರಾಮದ ದರ್ಗಾ ಮತ್ತು ಗ್ರಾಮ ದೇವಿಯ ದರ್ಶನ ಪಡೆದ ಬಳಿಕ ಗ್ರಾಮಸ್ಥರು ಪಟಾಕಿ ಹಾರಿಸೋದ್ರ ಮುಖೇನ ಅದ್ದೂರಿಯಾಗಿ ಸ್ವಾಗತ ಮಾಡಿಕೊಂಡಿದ್ದಾರೆ. ಇನ್ನು ಕಾರ್ಯಕ್ರಮದ ಪ್ರಾರಂಭದಲ್ಲಿ ಕತ್ತಿ ಮತ್ತು ಪಾಟೀಲ ಕುಟುಂಬಕ್ಕೆ ಬೃಹತ್ ಆಕಾರದ ಹಣ್ಣು ಹಂಪಲಿನ ಮಾಲೆ ಹಾಕಿ ಅದ್ದೂರಿ ಸತ್ಕಾರ ನೆರವೇರಿಸಲಾಗಿದೆ. ಬಳಿಕ ಕಾರ್ಯಕ್ರಮವನ್ನು ಉದ್ದೇಶಿಸಿ ಪವನ ಕತ್ತಿ, ಶಾಸಕ ನಿಖಿಲ್ ಕತ್ತಿ ಮತ್ತು ಯುವ ನಾಯಕ ವಿನಯ್ ಪಾಟೀಲ್ ಏನೆಲ್ಲ ಮಾತನಾಡಿದ್ದಾರೆ ಅನ್ನೋದನ್ನ ತೋರಿಸ್ತೀವಿ ನೋಡಿ.